ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಹೆಲ್ದಿ ಆಗಿರುವ ಮತ್ತು ಪ್ರೋಟೀನ್ ರಿಚ್ ಆಗಿರುವ ಹೆಸರುಕಾಳು ದೋಸೆ ಮಾಡಿ ತೋರ್ಸಾದೀನಿ. ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ. ಮೊದಲು ನಾವು ಈ ಹೆಸರುಕಾಳು ಅಕ್ಕಿ ಅದು ತೊಗೊಂಡೇವಲ್ಲ, ಇವತ್ತನ್ನ ನೆನೆಸ್ಕೋಬೇಕು. ನಾ ಇಲ್ಲಿ ಒಂದ್ ಸಣ್ಣ ಕಪ್ ಆಗುವಷ್ಟ ಹೆಸರುಕಾಳು ತಗೊಂಡೇನು. ಅದ ಸೇಮ್ ಕಪ್ ಆಗುವಷ್ಟ ಅಕ್ಕಿ, ಒಂದ್ ಅರ್ಧ ಕಪ್ ಆಗುವಷ್ಟ ಶೇಂಗಾ ಕಾಳ. ಶೇಂಗಾ ಕಾಳು ಬೇಕಂದ್ರ ನೀವು ಒಂದ್ ಫುಲ್ ಕಪ್ ಬಿ ಹಾಕೋಬಹುದು. ಈಗ ಇದ್ರಾಗ ನೀರ್ ಹಾಕಿ ತೊಳ್ಕೊಬೇಕು ಇವತ್ತನ್ ಚಲೋದಂಗ. ನಾ ಇವತ್ನ ಒಂದ್ ಎರಡ್ ಸಲ ತೊಳ್ಕೊಂಡ್ಯಾನು. ಇದ್ರ ಈಗ ನೀರ್ ಹಾಕಿ ನೆನೆಸ್ಕೋಬೇಕು. ಆರರಿಂದ ಏಳ್ ತಾಸ ನೆನಿಬೇಕಿವ. ನೀವು ಮುಂಜಾನೆ ಮಾಡ್ಕೋರಿದ್ರಿ ಅಂದ್ರ ರಾತ್ರಿ ನೆನೆ ಹಾಕೋಬಹುದು, ಇಲ್ಲ ಸಾಯಂಕಾಲ ಮಾಡ್ಕೋರಿದ್ರಿ ಅಂದ್ರ ಮುಂಜಾನೆ ನೆನೆ ಹಾಕೊಂಡ ಸಾಯಂಕಾಲ ಮಾಡ್ಕೋಬಹುದು. ಇವ ನೆನಿಲಿ, ನೆನೆದ ಬಳಕ ತೋರಿಸ್ತೇನೆ ನಾ ನಿಮ್ಗ. ಹೆಸರು ಕಾಳ ಮತ್ತ ಅಕ್ಕಿ ಅದು ನೆನೆ ಹಾಕಿದ್ದಿಲ್ಲ, ಇವ್ ನೆನೆ ಹಾಕಿ ಆರ್ ತಾಸ ಆತು ನೆನೆದವು. ಇವತ್ನೀಗ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೊಳ್ಳೋನು. ಇವ್ ತರ ನೀರ್ ತಕ್ಕೊಂಡ್ಯಾನು. ಈಗ ಇವತ್ನ ಮಿಕ್ಸಿಯರ್ ಜಾರ್ದಾಗ ಹಾಕೋತೇನೆ ನಾನು. ನಾ ಇಲ್ಲಿ ರೇಷನ್ ಅಕ್ಕಿ ಯೂಸ್ ಮಾಡೋದೇನು. ನೀವು ಬೇಕಂದ್ರ ದೋಸಾ ಇಡ್ಲಿ ಅದು ಮಾಡ್ಕೋತೇವಲ್ಲ, ಆ ಅಕ್ಕಿ ಹಾಕಿ ಬಿ ಮಾಡ್ಕೋಬಹುದು. ಇದ್ರಾಗ ಒಂದ್ ಸ್ವಲ್ಪ ನೀರ್ ಹಾಕೋಬೇಕು. ಇದನ್ನೀಗ ರುಬ್ಕೋತೇನೆ ನಾನು. ಇದನ್ನ ನಾನು ರುಬ್ಕೊಂಡೇನು. ಈಗ ಒಂದ್ ಪಾತ್ರೆದಾಗ ತಕ್ಕೋತೇನು. ಇದನ್ನ ನಾವ ರುಬ್ಬಿ ಬಿಡ್ಬೇಕಂತಿಲ್ಲ, ದಿಢೀರಾಗಿ ರುಬ್ ಕೂತ್ಕಲೇನ ಮಾಡ್ಕೋಬಹುದು ಇದನ್ನ ದೋಸಾ. ಇದ್ರಾಗ ಈಗ ಉಪ್ಪು ಮಿಕ್ಸ್ ಮಾಡ್ಕೋದ ನಾನು. ಈ ದೋಸೆಗೆ ನಾವು ಈನು, ಸೋಡಾ, ಮೊಸರ, ರವೆ ಏನು ಬೇಡ. ಇದ್ ನೋಡ್ರಿ, ಹಿಟ್ ನೀವು ರುಬ್ಕೋಬೇಕಾದ್ರ ಈ ತರ ಇರ್ಬೇಕದ. ಇದಕ್ಕಿಂತನೂ ತಿಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದ್ ಹಿಟ್ಟ ರೆಡಿ ಆಗೇತಿ. ಈಗ ನಾವ ಇದ್ರ ಜೊತೆ ತಿನ್ನಾಕ ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋಣ. ಟೊಮೆಟೊ ಚಟ್ನಿ ಮಾಡ್ಕೊಳಕ ಒಂದ್ ಕಡೆ ಕಾಯಕಿಟ್ಟಿದ್ದನು. ಅದ್ರಾಗ ಒಂದ್ ಚಮಚ ಆಗುವಷ್ಟೇ ಎಣ್ಣೆ ಹಾಕದನ್ನ ನಾನು. ಇದಕ್ಕ ಎಣ್ಣೆ ಏನ್ ಜಾಸ್ತಿ ಬೇಡ, ಒಂದ್ ಸ್ವಲ್ಪ ಹಾಕೊಂಡ್ರು ಬಿ ಸಾಕು. ಒಂದ್ ಸ್ವಲ್ಪ ಕರಿಬೇವ, ಒಂದ್ ಸ್ವಲ್ಪ ಜೀರಿಗೆ, ಈಗ ನಾ ಒಂದ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನ ಮಿಕ್ಸ್ ಮಾಡ್ತೇನೆ ಇದ್ರಾಗ.
ಸಿಂಪಲ್ ಆಗಿ ಅಗ್ದಿ ಮಸ್ತ್ ಆಗಿ ಮಾಡ್ಕೋಬಹುದು ನಾವ್ ಈ ಚಟ್ನಿ. ಈರುಳ್ಳಿ ಹಾಕೊಂಡ್ ಬಳಕ ಒಂದ ಮೂರ್ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡನು, ಇದ್ನು ಈ ತರ ಮಿಕ್ಸ್ ಮಾಡ್ತಾನು. ಇಲ್ಲ ಈಗ ಉಪ್ಪು ಮಿಕ್ಸ್ ಮಾಡ್ಕೊಳ್ಳೋದನು. ಉರಿ ಹೆಚ್ಚಿಟ್ಕೊಂಡ ಒಂದ್ ಎರಡರಿಂದ ಮೂರ್ ನಿಮಿಷ ಫ್ರೈ ಮಾಡ್ಕೋಬೇಕು ಇದನ್ನ. ಟೊಮೆಟೊ ಈರುಳ್ಳಿ ಚಲೋದಂಗ್ ಫ್ರೈ ಆಗ್ಬೇಕು. ನಾ ಇಲ್ಲಿ ಖಾರದ ಪುಡಿ ಮಿಕ್ಸ್ ಮಾಡ್ಕೊಳ್ಳೋದೇನು. ಬೇಕಂದ್ರ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಬಿ ಹಾಕೋಬಹುದು. ಇದನ್ನ ಸಿಂಪಲ್ ಆಗಿ ಜಲ್ದಿ ಮಾಡ್ಕೋಬಹುದು. ಅದಕ್ಕಾಗಿ ನಾನು ಖಾರದ ಪುಡಿ ಮಿಕ್ಸ್ ಮಾಡ್ಕೊಳ್ಳೋದನು. ಕೊತ್ತಂಬರಿ ಸೊಪ್ಪ ಎಲ್ಲ ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ಕೋರಿ. ಇದ್ ನೋಡ್ಬೋದು ನೀವು, ಟೊಮೆಟೊ ಪೂರಾ ಮ್ಯಾಶ್ ಆಗಿದಾವು. ಈಗ ಇದ ಆಗೇತಿ, ಬಂದ್ ಮಾಡ್ತೇನೆ ನಾ ಗ್ಯಾಸ. ಇದ್ ಆರ್ಲಿ, ಆರಿದ ಬಳಕ ಸಣ್ಣ ಮಾಡ್ಕೊಳ್ಳು. ಇದ್ ಆರೇತಿ. ಈಗ ಇದನ್ನ ಮಿಕ್ಸಿ ಜಾರ್ದಾಗ ತಕೋತೇನೆ ನಾನು. ಇದನ್ನ ಈಗ ಸಣ್ಣ ಮಾಡ್ಕೋತೇನು. ಇದ ಸಣ್ಣ ಮಾಡ್ಕೊಂಡೆ ನಾನು. ಈಗ ಇಲ್ಲಿ ಒಂದ್ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದನು. ಬೆಲ್ಲ ನೀವು ಬೇಕಂದ್ರ ಹಾಕೋಬಹುದು, ಬೇಡ ಅಂದ್ರ ಬಿಡ್ಬೋದು ಬಿ. ಇದನ್ನ ಇನ್ನೊಂದ್ ಮಿಕ್ಸಿದಾಗ ಸಣ್ಣ ಮಾಡೋಣ ಎಲ್ಲ. ಇದ್ ನೋಡ್ರಿ ಚಟ್ನಿನ ರೆಡಿ ಆಗೈತಿ. ಏನ್ ಮಸ್ತಾಗಿ ಖಾನ ಐತಿ. ನೀವು ಬೇಕಂದ್ರೆ ಇದಕ್ಕ ಒಗ್ಗರಣೆ ಮಾಡ್ಕೋಬಹುದು. ಆದ್ರೆ ನಾ ಇಲ್ಲಿ ಒಗ್ಗರಣೆ ಮಾಡ್ಕೊಳಂಗಿಲ್ಲ, ಯಾಕಂದ್ರೆ ನಾವ್ ಹೆಲ್ದಿ ದೋಸೆ ಮಾಡ್ಕೊಳದೇವು. ಎಣ್ಣೆ ಅವಾಯ್ಡ್ ಮಾಡೋದರಿಂದಾಗಿ ನಾವ್ ಒಗ್ಗರಣೆ ಮಾಡ್ಕೊಳಂಗಿಲ್ಲ. ಈಗ ಇದನ್ನ ಒಂದ್ ಬೌಲ್ದಾಗ ತಕೊಳ್ಳೋನು. ಈಗ ಈ ಚಟ್ನಿ ರೆಡಿ ಆಗೈತಿ. ಈಗ ನಾವ ದೋಸಾ ಮಾಡ್ಕೊಳ್ಳೋನು. ದೋಸಾ ಮಾಡಾಕ ತವೆ ಕಾಯಕ್ ಇಟ್ಟಿದ್ದೇನೆ ನಾನು. ತವೆ ಕಾದೈತಿ. ಇದಕ್ ನಾನು ಎಣ್ಣೆ ಹಚ್ಚಾನಿಲ್ಲ, ಒಂದ್ ಸ್ವಲ್ಪ ನೀರ್ ಹಾಕ್ತನು. ದೋಸಾ ನಿಮಗ ಎಷ್ಟ್ ದೊಡ್ಡದ್ ಬೇಕಷ್ಟ ಮಾಡ್ಕೋಬಹುದು. ಎಷ್ಟ್ ಬೇಕಾ ತಿಳು ಬಿ ಮಾಡ್ಕೋಬಹುದು.
ಈಗ ಮೇಲ್ಗಡೆನ ನಿಮಗೆ ಎಣ್ಣೆ ಬೇಕಾದ್ರೆ ಎಣ್ಣೆ, ತುಪ್ಪ ಬೇಕಾದ್ರೆ ತುಪ್ಪ, ಏನ್ ಬೇಕಾದನ್ನ ಒಂದ್ ಸ್ವಲ್ಪ ಹಾಕಿ ಮಾಡ್ಕೋಬಹುದು, ಇಲ್ಲಾಂದ್ರೆ ಹಾಗೇನು ಮಾಡ್ಕೋಬಹುದು. ಒಂದ್ ಸ್ವಲ್ಪ ಎಣ್ಣೆ ಹಾಕದನ್ನ ನಾನು. ಹೆಸರು ಕಾಳ ಅಕ್ಕಿ ಅಟ್ ರಾತ್ರಿ ನೆನೆ ಹಾಕೊಂಡ್ರ ಮುಂಜಾನೆ ಬೇಗನೆ ದಿಢೀರಾಗಿ ಮಾಡ್ಕೋಬಹುದು ನಾವ್ ಈ ದೋಸಾ. ಮತ್ ಹೆಲ್ದಿ ದೋಸಾ ಅಂತಾನೆ ಹೇಳ್ಬೋದು ಇದನ್ನ. ನೀವು ಬೇಕಂದ್ರ ಹೆಸರು ಕಾಳದು ನಾವು ರುಬ್ಕೋತಿರ್ತೇವಲ್ಲ, ಆಗ ಹಸಿ ಮೆಣಸಿಕಾಯಿ ಶುಂಠಿ ಬಿ ಹಾಕಿ ರುಬ್ಕೋಬಹುದು. ಹಸಿ ಶುಂಠಿ ಹಾಕಿ ಮಾಡ್ಕೋದ್ರಿಂದ ಡೈಜೆಷನ್ ಚಲೋ ಆಗ್ತತಿ. ಇದಾಗೇತಿ. ನಾನು ಇದನ್ನ ಒಂದೇ ಸೈಡ್ ಬೇಯಿಸ್ಕೊಳ್ಳೋದೇನು, ನೀವು ಬೇಕಂದ್ರೆ ಎರಡು ಸೈಡ್ ಬಿ ಬೇಯಿಸ್ಕೋಬಹುದು. ನೋಡ್ಬೋದು ನೀವು ಎಷ್ಟ್ ಮಸ್ತಾಗಿ ಕಲರ್ ಬಂದೈತಿ. ಇದನ್ನ ತೆಗೆದಿಟ್ಕೋತೇನೆ ನಾನು. ಇಲ್ಲಿ ನೋಡಿ, ನಾ ಇನ್ನೊಂದ್ ದೋಸೆ ಹಾಕೊಂಡೇನಿ. ಇದನ್ನ ಒಂದ್ ಸ್ವಲ್ಪ ದಪ್ಪಾಗಿ ಹಾಕೊಂಡೇನಿ. ದಪ್ಪಾಗಿ ಹಾಕೊಂಡ್ರೆ ನಮಗ ಸಾಫ್ಟ್ ಆಗಿ ಬರ್ತೈತಿ. ಒಬ್ಬೊಬ್ರ ಸಾಫ್ಟ್ ಇಷ್ಟ ಪಡ್ತಾರ, ಒಬ್ಬೊಬ್ರಿಗೆ ಕ್ರಿಸ್ಪಿ ಬೇಕಾಗಿರ್ತೈತಿ. ನೀವು ಒಂದ್ ಸ್ವಲ್ಪ ದಪ್ಪ ಹಾಕೊಂಡ್ರಿ ಅಂದ್ರ ಅದ ಸಾಫ್ಟ್ ಆಗಿ ಬರ್ತೈತಿ. ಮತ್ ಇದನ್ನ ಮಾಡಿ ನೀವು ಎಷ್ಟೋ ತನ ಇಟ್ಕೊಂಡ್ರೆ ಬಿ ಸಾಫ್ಟ್ ಆಗಿ ಇರ್ತೈತಿ. ಈ ತರ ಒಂದ್ ಸ್ವಲ್ಪ ದಪ್ಪಾಗಿ ಮಾಡ್ಕೋರಿ. ಇದನ್ನ ಒಂದ್ ಸ್ವಲ್ಪ ದಪ್ಪಾಗಿ ಮಾಡ್ಕೊಂಡಿರ್ತಾರಲ್ಲ, ಇದನ್ನ ಎರಡು ಸೈಡ್ ಬೇಯಿಸ್ಕೊಳ್ರಿ. ಇದನ್ನ ಎರಡು ಸೈಡ್ ಬೇಯಿಸ್ಕೊಂಡೆ ನಾನು. ತಕ್ಕೋತೇನೆ ನಾ ಈಗ ಇದನ್ನ. ನೋಡಿದ್ರಲ್ಲ ಹೆಸರುಕಾಳು ದೋಸೆ ಎಷ್ಟ್ ಸುಲಭವಾಗಿ ಮಾಡ್ಕೋಬಹುದಂತ. ಇದನ್ನ ಹೆಲ್ದಿ ಆಗಿ ಬಿ ಮಾಡ್ಕೋಬಹುದು ಮತ್ತ ಮಕ್ಕಳಿಗೆ ಮಾಡಿಕೊಡ್ಬೋದು ಮನ್ಯಾಗ. ನನ್ನ ವಿಡಿಯೋ ಏನಾದ್ರು ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.